Audio Jungle.
ಗಂಗಾವತಿಯ ಅಗಡಿ ಸಂಗಣ್ಣ ಕ್ಯಾಂಪ್ನಲ್ಲಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ 45ನೇ ವರ್ಷದ ಶರನ್ನವರಾತ್ರಿ ಮಹೋತ್ಸವಗಳು ಅಕ್ಟೋಬರ್ 3ರಿಂದ ಪ್ರಾರಂಭಗೊಳ್ಳಲಿವೆ. ಈ ಕುರಿತು ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರಾದ ಬಸವರಾಜ್ ರಾಮತ್ನಾಳ್ ಮತ್ತು ಸದಸ್ಯರಾದ ವೀರೇಶ್, ಚೆನ್ನಪ್ಪ ಕುರುಗೋಡ್ ಹಾಗೂ ವೆಂಕಟೇಶ್ ರವರು ಮಾತನಾಡಿ, ಶರನ್ನವರಾತ್ರಿ ಅಂಗವಾಗಿ ದೇವಸ್ಥಾನದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಗೆ ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ಕುಂಕುಮಾರ್ಚನೆ, ಮಹಾರುದ್ರಾಭಿಷೇಕ ಹಾಗೂ ಪ್ರತಿದಿನ ಸಂಜೆ 7ರಿಂದ ಶ್ರೀದೇವಿ ಪುರಾಣ ನಡೆಯಲಿದ್ದು, ಕಾರಣ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀರೇಣುಕ ಯಲ್ಲಮ್ಮ ದೇವಿಗೆ ಕೃಪೆಗೆ ಪಾತ್ರ ಆಗುವಂತೆ ಕೋರಿದ್ದಾರೆ.
ನಮ್ಮ ದೇವಸ್ಥಾನದಲ್ಲಿ ಪುರಾಣವು ಪ್ರಾರಂಭವಾಗುತ್ತದೆ. ಎಲ್ಲ ಸಕಲ ಸದ್ಭಕ್ತರು ಬಂದು ಪುರಾಣವನ್ನು ಕೇಳಿ ಪ್ರಸಾದ ಮಾಡಿಕೊಂಡು ಹೋಗಬೇಕಾಗಿ ಆ ತಾಯಿಯಲ್ಲಿ ನಾನು ವಿನಂತಿಸುತ್ತೇನೆ.
ಮೊಟ್ಟ ಮೊದಲನೇದಾಗಿ ಶ್ರೀ ರೇಣುಕಾ ದೇವಿ ರೇಣುಕಾ ತಾಯಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ನಡೆದಾಡುವ ದೇವತೆಯಾದಂಥ ಮಾತೋಶ್ರೀ ಗಂಗಮ್ಮ ತಾಯಿ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ವರ್ಷದ ಶ್ರೀ ದೇವಿ ಪುರಾಣವನ್ನು 45ನೇ ವರ್ಷದ ದೇವಿ ಪುರಾಣದ ಶ್ರೀ ಮಾರುತಪ್ಪ ಶಾಲೆ ವರ್ಷಕ್ಕೆ 1946 ಕ್ರೋಧಿನಾಮ ಸಂವತ್ಸರದ ಭಾದ್ರಪದ ಬಹಳ 30 ದಿನಾಂಕ 2/10/2024 ಬುಧವಾರ ಸಾಯಂಕಾಲ ಅಮ್ಮನವರು ಮಾತೋಶ್ರೀ ಗಂಗಮ್ಮ ತಾಯಿಯವರ ಸನ್ನಿಧಿಯಲ್ಲಿ ಡೊಳ್ಳು ಬಾಜ ಭಜಂತ್ರಿಯೊಂದಿಗೆ ಮತ್ತು ಕಳಸ ಕನ್ನಡಿಯೊಂದಿಗೆ ಗಂಗಾ ಪೂಜೆಯನ್ನು ದೇವಸ್ಥಾನದಲ್ಲಿ ನೆರವೇರಿಸಲಾಗುವುದು. ಆಶ್ವಯುಜ ಶುದ್ಧ 1 ದಿನಾಂಕ 3/10/2024 ಗುರುವಾರ ಬೆಳಗಿನ ಜಾವ 4:30ರಿಂದ ಶ್ರೀ ಬ್ರಾಹ್ಮಿ ಮುಹೂರ್ತದಲ್ಲಿ ಘಟಸ್ಥಾಪನೆ ಹಾಗೂ ಆಶ್ವಯುಜ ಶುದ್ಧ 1 3/10/2000 ಗುರುವಾರದಿಂದ ಆಶ್ವಯುಜ ಶುದ್ಧ 10 ದಿನಾಂಕ 13/10/2024 ರವಿವಾರದವರೆಗೆ ಬೆಳಗ್ಗೆ 4:45 ರುದ್ರಾಭಿಷೇಕ ಹಾಗೂ ಕುಂಕುಮಾರ್ಚನೆ ಜರುಗುವುದು ಹಾಗೂ ಸಾಯಂಕಾಲ 7:05ರಿಂದ 9 ಗಂಟೆಯವರೆಗೆ ಶ್ರೀ ದೇವಿ ಪುರಾಣ ಜರುಗುವುದು. ತದನಂತರ ಮಹಾಪ್ರಸಾದ ನಡೆಯುತ್ತದೆ. ಮಾತಾಶ್ರೀ ರುದ್ರಮ್ಮ ತಾಯಿಯವರ ಕೃಪಾಶೀರ್ವಾದದಿಂದ ಮಾತಾಶ್ರೀ ಗಂಗಮ್ಮ ತಾಯಿಯವರ ದೇವಸ್ಥಾನದ ಧರ್ಮಕರ್ತರು ಇವರ ದಿವ್ಯ ಸಮ್ಮುಖದಲ್ಲಿ ಆಶ್ವಯುಜ ಶುದ್ಧ ದಿನಾಂಕ 3/10/24 ಗುರುವಾರದಿಂದ ಆಶ್ವಯುಜ ಶುದ್ಧ 10 ದಿನಾಂಕ 13/10/2024 ರವಿವಾರದವರೆಗೆ ಸಾಯಂಕಾಲ 7:05ರಿಂದ ರಾತ್ರಿ 9 ಗಂಟೆವರೆಗೆ ದೇವಿ ಪುರಾಣವನ್ನು ಜರುಗುವುದು. ಅದೇ ರೀತಿಯಾಗಿ ಈ ವರ್ಷ ಸ್ವಲ್ಪ ಗೊಂದಲ ಉಂಟು ಮಾಡ್ತಿದೆ. ಯಾಕಂದ್ರೆ ಕೆಲವೊಂದು ಕಡೆ 12ನೇ ತಾರೀಕು ಅಂತಾರೆ, ಕೆಲವೊಂದು ಕಡೆ 13 ಅಂತಾರೆ. ನಾವಂತೂ ಈ ಶ್ರೀ ರೇಣುಕಲ್ಲಮ್ಮ ದೇವಿ ದೇವಸ್ಥಾನದ ಅಂಗಡಿ ಸಗಣ ಕ್ಯಾಂಪ್ ನಮ್ಮ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಅಮ್ಮನವರೆಲ್ಲರೂ ಸೇರಿ ರವಿವಾರನೇ ಬನ್ನಿ ಮುಡಿಬೇಕಂತ ಪುರಾಣವನ್ನು ಮಂಗಲ ಮಾಡಿ ಮತ್ತೆ ಪ್ರಾರಂಭ ಮಾಡುವಾಗ ಅವತ್ತು 13 ತಾರೀಕು ಮಾಡ್ಬೇಕಂತ ಅನ್ಕೊಂಡಿದೀವಿ. ಇನ್ನ ಪೂರ್ತಿಯಾಗಿ ಇನ್ನು ನಮಗೆ ಹಿರಿಯರಿಗೆ ತಿಳಿಸಿಲ್ಲ. ಈಗಂತೂ ಪುರಾಣ ಗುರುವಾರದ ಬೆಳಗ್ಗೆನೆ, ಗುರುವಾರದಿಂದಲೇ ಬೆಳಗ್ಗೆ 7ರಿಂದ ಪುರಾಣವನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತೀನಿ.
ಶ್ರೀ ತಾಯಿ ರೇಣುಕೆಲ್ಲಮ್ಮ ಪಾದಗಳಿಗೆ ನಮಸ್ಕರಿಸ್ತಾ, ಅಮ್ಮನವರಿಗೆ ಪಾದಗಳು ನಮಸ್ಕರಿಸ್ತಾ, ಎಲ್ಲರಿಗೂ ಸದ್ಭಕ್ತರಿಗೆ ವಿನಂತಿಸಿಕೊಳ್ಳಿಸ್ತೀವಿ. ರೇಣುಕೆಲ್ಲಮ್ಮ ದೇವಿಯ ಪುರಾಣ ಮತ್ತು ಪ್ರಸಾದಕ್ಕೆ, ಆಮೇಲೆ ದಸರಾ ಪ್ರಯುಕ್ತಕ್ಕೆ ಎಲ್ಲರೂ ಬಂದು ಈ ದೇವಸ್ಥಾನದನ್ನು ಎಲ್ಲರೂ ಯಶಸ್ವಿಗೊಳಿಸ್ಬೇಕಂತ ವಿನಂತಿಸ್ಕೊಳ್ತೀವಿ.